ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದಲ್ಲಿ ರಾಜ್ಯ ರೈತ ಸಂಘದಿಂದ ಬೃಹತ್ ಪ್ರತಿಭಟನೆ. ಸಾವಿರಾರು ರೈತರು ಬೀದಿಗಿಳಿದು ಹೋರಾಟ ನಡೆಸಿದ್ದಾರೆ. ಕಬ್ಬಿನ ದರ ನಿಗದಿಗೆ ಆಗ್ರಹಿಸಿ ಬೃಹತ್ ಪ್ರತಿಭಟನೆ. ಎಸ್ ವೀಕ್ಷಕರೇ, ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಬೆಂಬಲ ಬೆಲೆ ಮತ್ತು ಖರೀದಿ ಕೇಂದ್ರ ಹಾಗೂ ಕಬ್ಬಿನ ದರ ನಿಗದಿಗೆ ಆಗ್ರಹಿಸಿ ಬೃಹತ್ ಪ್ರತಿಭಟನೆ ನಡೆಯಿತು. ತಾಲೂಕಿನ ಎಲ್ಲ ಗ್ರಾಮಗಳಿಂದ ರೈತರು, ರೈತ ಮಹಿಳೆಯರು ಒಂದು ಗ್ರಾಮದಿಂದ ಎರಡು ಮೂರರಂತೆ ಟ್ರ್ಯಾಕ್ಟರ್ಗಳೊಂದಿಗೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಆಗಮಿಸಿ ಮುಂಡರಗಿಯ ಕೋಟೆ ಆಂಜನೇಯ ದೇವಸ್ಥಾನದಿಂದ ಪ್ರತಿಭಟನೆ ಪ್ರಾರಂಭಿಸಿದರು. ಕರ್ನಾಟಕ ರೈತ ಸಂಘದ ಮುಂಡರಗಿ ತಾಲೂಕು ಘಟಕದ ಹಲವಾರು ರೈತ ಮುಖಂಡರ ನೇತೃತ್ವದಲ್ಲಿ ಪ್ರಾರಂಭಗೊಂಡ ಪ್ರತಿಭಟನೆ ಮೆರವಣಿಗೆಯು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ತಾಲೂಕು ಆಡಳಿತ ಭವನದ ಮುಂಭಾಗದಲ್ಲಿ ಸೇರಿಕೊಂಡು ತೀವ್ರವಾಗಿ ಪ್ರತಿಭಟಿಸಿದರು. ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಆಗಮಿಸಿ ತಮ್ಮ ಬೇಡಿಕೆಗಳನ್ನು ಈಡೇರಿಸುವವರೆಗೆ ನಾವು ಪ್ರತಿಭಟನೆಯನ್ನು ಹಿಂಪಡೆಯುವುದಿಲ್ಲ ಎನ್ನುವ ಕೂಗಿನೊಂದಿಗೆ ರಸ್ತೆಗೆ ಉಳ್ಳಾಗಡ್ಡಿಯನ್ನು ಚೆಲ್ಲಿ ರಸ್ತೆ ತಡೆ ಮಾಡಿದರು. ಇದರ ಪರಿಣಾಮ ಕೆಲವೊತ್ತು ಸಂಚಾರಕ್ಕೆ ಭಾರೀ ಅಡಚಣೆ ಉಂಟಾಗಿತ್ತು. ನಂತರ ತಾಲೂಕು ದಂಡಾಧಿಕಾರಿಗಳ ಮನವೊಲಿಕೆಗೆ ಸ್ಪಂದಿಸಿ ರೈತರೇ ಒಂದು ಕಡೆ ರಸ್ತೆ ಬಿಟ್ಟುಕೊಟ್ಟು ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. ನಮ್ಮ ರೈತರ ಬೇಡಿಕೆ ಈಡೇರುವವರೆಗೂ ಮಂಗಳವಾರದಿಂದ ಮುಂಡರಗಿ ಎಪಿಎಂಸಿ ಬಂದ್ ಮಾಡಲಾಗುವುದು ಎಂದು ಮುನ್ನೆಚ್ಚರಿಕೆ ನೀಡಿದರು. ತಾಲೂಕು ದಂಡಾಧಿಕಾರಿಗಳಾದ ಮರಿಸ್ವಾಮಿರವರು ಮತ್ತು ಎಸ್ಪಿ ಅವರು ಪ್ರತಿಭಟನೆಯ ಮುಖಂಡರೊಂದಿಗೆ ಮಾತನಾಡಿ, ಆದಷ್ಟು ಬೇಗನೆ ಜಿಲ್ಲಾಧಿಕಾರಿಗಳು ತಮ್ಮಲ್ಲಿಗೆ ಬಂದು ತಮ್ಮ ಅಹವಾಲುಗಳನ್ನು ಸ್ವೀಕಾರ ಮಾಡುತ್ತಾರೆ, ಅಲ್ಲಿಯವರೆಗೂ ಶಾಂತತೆ ಕಾಪಾಡುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಹಲವಾರು ರೈತ ಮುಖಂಡರು ಮಾತನಾಡಿ, ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಇಲ್ಲಿಂದ ಕದಲುವುದು ಬೇಡ, ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕಾದರೂ ನಾವು ತಯಾರಿರಬೇಕೆಂದು ಕರೆ ನೀಡಿದರು. ಅಷ್ಟೇ ಅಲ್ಲದೆ ಈ ಹೋರಾಟಕ್ಕೆ ಬೆಂಬಲಿಸಿ ಹಲವಾರು ರೈತರು, ರೈತ ಮಹಿಳೆಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಕೂಲಿ ಕಾರ್ಮಿಕರು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಗಳು ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿದರು. ರೈತ ಮುಖಂಡರು ಜಿಲ್ಲಾಧಿಕಾರಿಗಳಿಗೆ ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಹಕ್ಕೊತ್ತಾಯದ ಮನವಿ ಸಲ್ಲಿಸಿದರು. ತದನಂತರ ಗದಗ ಜಿಲ್ಲಾಧಿಕಾರಿಗಳಾದ ಸಿ ಎನ್ ಶ್ರೀಧರರವರು ಆಗಮಿಸಿ ರೈತರನ್ನು ಭೇಟಿಯಾಗಿ ಮನವಿಯನ್ನು ಸ್ವೀಕರಿಸಿದರು. ಇದಕ್ಕೆ ಜಿಲ್ಲಾಧಿಕಾರಿಗಳು ಸ್ಪಂದಿಸಿ ಮಾತನಾಡಿ, ಆದಷ್ಟು ಬೇಗನೆ ಸರ್ಕಾರದ ನೀತಿ ನಿಯಮಗಳ ಅನುಸಾರ ಮೆಕ್ಕೆಜೋಳದ ಖರೀದಿ ಕೇಂದ್ರ ಶೀಘ್ರವೇ ತೆರೆಯುತ್ತವೆ. ಅದೇ ರೀತಿ ಎಲ್ಲ ಬೇಡಿಕೆಗಳ ಖರೀದಿ ಕೇಂದ್ರಗಳನ್ನು ತೆರೆಯಲು ಆದಷ್ಟು ಬೇಗನೆ ಅಧಿಕಾರಿಗಳ ಜೊತೆ ಸಮಾಲೋಚನೆ ನಡೆಸಿ ಕೇಂದ್ರ ಸರ್ಕಾರದ ಮತ್ತು ರಾಜ್ಯ ಸರ್ಕಾರದ ಆದೇಶದ ಅನುಸಾರ ಮೆಕ್ಕೆಜೋಳ ಖರೀದಿಯನ್ನು ಎಂಟರಿಂದ ಹತ್ತು ದಿನಗಳ ಒಳಗಾಗಿ ತೆರೆಯುತ್ತೇವೆ ಎಂದು ಭರವಸೆ ನೀಡಿದರು. ಈ ಎಲ್ಲ ಬೇಡಿಕೆಗಳನ್ನು ಆದಷ್ಟು ಬೇಗನೆ ಈಡೇರಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ. ಜೊತೆಗೆ ಸರ್ಕಾರದ ನೀತಿ ನಿಯಮಗಳ ಅನುಸಾರವಾಗಿ ರೈತರಿಗೆ ಅನುಕೂಲ ಮಾಡಲು ಶ್ರಮಿಸುತ್ತೇನೆ ಎಂದು ತಿಳಿಸಿದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಗದಗ ಜಿಲ್ಲಾ ವರದಿಗಾರರು ಶಿವು ವಾಲಿಕರ್. ಇದು Garuda News. ನಾನು ಮಲ್ಲೇಶ್ ಕಮತೂರು.
ನಮ್ಮ ಟ್ರ್ಯಾಕ್ಟರ್ ರೈತ ಬಾಂಧವ್ರು ಏನದಾರಲ್ಲ, ಟ್ರ್ಯಾಕ್ಟರ್ ಸ್ವಲ್ಪ ಕುಲ್ಲ ಮಾಡಿ, ಯಾಕಂದ್ರೆ ಅಲ್ಲೇ ಬಸ್ ಸ್ಟ್ಯಾಂಡ್ ಬಸ್ನಲ್ಲಿ ಅಡ್ಡಾಡ್ತಕ್ಕ ಇರ್ತಾರ ನಮ್ಮ ರೈತರ, ನಮ್ಮ ಅಣ್ಣ ತಮ್ಮಂದ್ರ. ಹಾಗಾಗಿ ಅವಕಾಶ ಮಾಡಿಕೊಟ್ಟು ನಮ್ಮ ಗಾಡಿನ ಈ ಕಡೆ ಹಚ್ಬೇಕಂತ ತಮ್ಮಲ್ಲಿ ಕಳ್ಕಳಿ ವಿನಂತಿ.
ಏ ನೀವು ಹೋಗ ಇಲ್ಲಿ.
ನಾವು ತೊಂದರೆ ಮಾಡೋದು ನಮ್ಮ ತಾಲೂಕ್ನ್ಯಾಗ ತೊಂದರೆ ಮಾಡಕತ್ತಿದ್ ನಾವ್ ಯಾರಿಗೆ ಮಾಡಕತ್ತೀವಿ? ನಮ್ಮರಿಗೆ ನಾವು ತೊಂದರೆ ಮಾಡಕತ್ತೀವಿ. ಈಗ ಮುಂಜಾನೆ ಇಲ್ಲಿದ್ರ ಇಲ್ಲಿವರೆಗೆ ಅವ್ರು ಬಂದ್ ಏನ್ರ ಕುಲ ಮಾಡಂತ ಹೇಳ್ಯಾರ, ಒಂದ್ ಕುಲ ಮಾಡಂತ ಹೇಳಿದ್ರೆ ನಾವು ಬಂದ್ ಮಾಡಿದ್ವಿ, ಅವಾಗ ಬಂದ ಮಾಡ್ಯಾರ. ಅಲ್ಲಿಲ್ಲಿದ್ರ ಇಲ್ಲಿವರೆಗೆ ಏನು ಮಾತಾಡಿಲ್ಲ ಅವ್ರು. ಡಿ ಸಿ ಆರ್ ಬರೋದು ಕನ್ಫರ್ಮೇಶನ್ ಮಾಡ್ಯಾರ, ಕನ್ಫರ್ಮ್ ಆಗೈತಿ, ಬರಾಕತ್ತಾರ ಸಾಹೇಬ್ರ. ಸಾಹೇಬ್ರ ಬರುವವರೆಗೆ ನಮ್ದು ಹೋರಾಟ ಇಲ್ಲೇ ಇರ್ತೈತಿ, ನಾವ್ ಇಲ್ಲೇ ಕುತ್ಕೊಳ್ಳೋಣ. ಒಂದ್ ಸೈಡ್ ರಸ್ತಾ ನಮ್ ಸಲುವಾಗಿನ ಬಿಟ್ರ ಅವ್ರೀಗ ಬಿಟ್ರ ನಾವ್ ಇಲ್ಲೇ ಹೋರಾಟ ಮಾಡೋಣ. ಆದ್ರ ಆ ಕಡೆ ಒಂದ್ ಕಡೆ ಕುಲ ಮಾಡಿ ಕೊಡೋಣ. ಕುಲ ರೈತರು ನಮ್ಮರ ಅದಾರ, ನಾವ ನಮಗ ನಾವ ತೊಂದರೆ ಮಾಡ್ಕೊಳ್ಳೋದ್ರೊಳಗೆ ಅವಶ್ಯಕತೆ ಇಲ್ಲ. ಧನ್ಯವಾದಗಳು.
ಏನಂತಂದ್ರ ಈಗ ಡಿ ಸಿ ಸರ್ ಬರ್ತಾರ ಅಂತ ಹೇಳಿದ್ರು ಸರ್, ಬರದೇ ಇದ್ರೆ ನಮ್ಮ ಸತತ ಹೋರಾಟ ಸಾಗ್ತತಿ ಅಂತ ತಮ್ಮ ಗಮನಕ್ಕಿರ್ಲಿ ಅಂತ ವಿನಂತಿ ಮಾಡ್ಕೋತೀನಿ. ಯಾಕಂತಂದು ಅವ್ರು ಬರ್ಲಿ ಅಂತಲೇ ನಾವು ಕಾಯ್ಕೊಂಡು ಕುಂತೀವಿ ಇಲ್ಲಿವರೆಗೂ. ಅವ್ರು ಬರ್ತಾರ ಅಂತ ತಮ್ಮ ಭರವಸೆ ಮಾತು ಕೊಟ್ಟಿರಿ. ಆ ಭರವಸೆಯಿಂದ ನಾವು ಹೋರಾಟನ ಸುಮ್ಮನೆ ಕುಂತಿರ್ತೀವಿ ಬರಲಿ ಮಠ ಅಂತ ತಮ್ಮ ಗಮನಕ್ಕೆ ತಂದೀವಿ.
ಭಾರತ್ ಮಾತಾ ಕಿ, ಕರ್ನಾಟಕ ಮಾತಾ ಕಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಸರ್ಕಾರವರು ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ. ಎಲ್ಲಿವರೆಗೆ ಹೋರಾಟ?
ವಿನಂತಿ ಇಷ್ಟ. ಈಗ ನಾವು ನಮ್ಮ ರೈತ ಸಂಘದಿಂದ ಅನೇಕ ಬೇಡಿಕೆಗಳನ್ನ ಇಟ್ಟಿದ್ದೇವೆ. ರೈತನ ಸಮಸ್ಯೆ ಅವ ರೈತ ಎಂದು ಹುಟ್ಟ್ಯಾನ ಅಂದಿನಿಂದನೂ ಐತಿ, ಇಲ್ಲ ಅಂತಲ್ಲ. ಅದಕ್ಕ ಈಗಾಗಲೇ ನೀವೆಲ್ಲ ಬಹಳಷ್ಟು ಮಂದಿ ಬಹಳಷ್ಟು ಹೇಳಿರಿ. ನಮಗ ಜಿಲ್ಲಾಧಿಕಾರಿಗಳು ಈಗಾಗಲೇ ನಾವು ಅನೇಕ ಬಾರಿ ಇವತ್ತು ಕೊಡಕತ್ತಿಲ್ಲ ಮನವಿನ, ಈಗ ಒಂದೂವರೆ ತಿಂಗಳ ಹಿಂದೆ ಕೊಟ್ಟಿವಿ. ಒಂದೂವರೆ ತಿಂಗಳಾದರೂ ನಮ್ಮ ಮೆಕ್ಕೆಜೋಳದ ಖರೀದಿ ಕೇಂದ್ರ ಪ್ರಾರಂಭ ಆಗಿಲ್ಲ.
ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ.
ಬರ್ರಿ, ಅವ್ರು ಅಲ್ಲ, ಬರ್ರಿ. ಅಲ್ಲ, ಬರ್ರಿ ಬರ್ರಿ, ಬರ್ರಿ. ಅವ್ರು ಇಲ್ಲಿ ಬರ್ತಾರೆ, ಬರ್ರಿ, ಇಲ್ಲಿ ಬರ್ಲಿ.
ಕರ್ನಾಟಕ ಸರ್ಕಾರ ಬೆಂಗಳೂರು ತಹಶೀಲ್ದಾರ್ ಸಾಹೇಬರು ತಾಲೂಕಾ ದಂಡಾಧಿಕಾರಿ ಮುಂಡರಗಿ ಮುಖಾಂತರ ರೈತರ ಒತ್ತಾಯಗಳು: ಮೆಕ್ಕೆಜೋಳ, ಉಳ್ಳಾಗಡ್ಡಿ, ಭತ್ತ, ತೊಗರಿ, ಶೇಂಗಾ ಖರೀದಿ ಕೇಂದ್ರವನ್ನು ಶೀಘ್ರವಾಗಿ ತೆರೆಯಬೇಕು ಮತ್ತು ಕಾಯಂ ತೆರೆಯಬೇಕು. ಅತಿವೃಷ್ಟಿಯಿಂದ ಹಾಯ್ ಹಾನಿಯಾದ ಎಲ್ಲ ಬೆಳೆಗಳು ಬೆಳೆ ಪರಿಹಾರ ಮತ್ತು ಬೆಳೆ ವಿಮೆಯನ್ನು ಶೀಘ್ರದಲ್ಲಿ ಘೋಷಣೆ ಮಾಡಿದ ಪ್ರತಿ ಟನ್ನಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿಯಂತೆ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕು.
ಹಲೋ, ಈಗ ಸಾಹೇಬ್ಗೆ ಫೋನ್ ಇನ್ನು ನಾಲ್ಕು ಐತಿ. ದಯವಿಟ್ಟು ಅದನ್ನಾರ ಖರೀದಿ ಕೇಂದ್ರ ಶುರು ಮಾಡಿದ್ರೆ ಇಪ್ಪತ್ನಾಲ್ಕು ರೂಪಾಯಿ ರೇಟ್ ಸಿಕ್ಕರೆ ಏನೋ ಅನುಕೂಲ ಆಗುತ್ತೆ. ಈಗ ಸಾವಿರ ಹನ್ನೆರಡು ರೂಪಾಯಿ ಮೈಕೆ ಐತಿ. ಅದ್ರ ಜೊತೆ ರಾಜ್ಯ ಸರ್ಕಾರ ಉಳ್ಳಾಗಡ್ಡಿ ನೋಡಿ ಬೀದಿ ಬಂದೆಲ್ಲ ಪರಿಸ್ಥಿತಿ ಹಿಂಗಾಗೈತಿ. ಬೆಳೆದೆಲ್ಲರೂ ಊಟ ಹೊಡೆಯಕತ್ತೀವಲ್ಲ, ಅದನ್ನು ಕೂಡ ರಾಜ್ಯ ಸರ್ಕಾರ ಜೊತೆ ಮಾತಾಡಿ ಶೀಘ್ರವೇ ಅದನ್ನು ಕೂಡ ಖರೀದಿ ಕೇಂದ್ರ ಮಾತಾಡಿದ್ರೆ ಸ್ವಲ್ಪ ಅನುಕೂಲ ಆಗುತ್ತೆ.
ಸರ ಮಾರ್ಕೆಟ್ನಾಗ ಒಂದ್ ರೂಪಾಯಿ ಕೆಜಿ ಕೇಳ್ತಾರ ಸರ್. ಮಾರ್ಕೆಟ್ನಾಗ ಒಂದ್ ರೂಪಾಯಿ ಕೆಜಿ ರೀ.
ಅದಕ್ಕೆ ದಯವಿಟ್ಟು ತಾವು ಮಾತಾಡಿ ಇದಕ್ಕೆ ನಮ್ಮ ರೈತರಿಗೆ ಗೌರವ ಸೂಚಿಸ್ಬೇಕಂತ ತಮ್ಮಲ್ಲಿ ಕಳ್ಕೊಳ್ಳಿ ವಿನಂತಿ.
ಎಲ್ರಿಗೂ ನಮಸ್ಕಾರಪ್ಪ. ನಿಮ್ ಬೇಡಿಕೆ ಬಗ್ಗೆಗೆ ನಾನು ನಿಮ್ ಜೊತೆಗಿದ್ದೀನಿ. ನಾವು ಆ ಕಡೆ ಇದ್ರೆ ನಾವು ನಿಮ್ ಕಡೆನೇ. ಆದ್ರೆ ಏನಂದ್ರೆ ಸರ್ಕಾರ ಇದೆಯಲ್ಲ, ಸರ್ಕಾರ ತೀರ್ಮಾನಗಳು ಹಂತಗಳು ಇರ್ತವೆ. ಈ ತೀರ್ಮಾನ ಮಾಡೋ ಹಂತಗಳ ನಡುವೆ ಇದ್ದಾಗ ನಮ್ಮ ಆತರ ಅಥವಾ ನಮ್ಮ ಬೈಕೆ ತಕ್ಕಂತೆ ಸರ್ಕಾರದಲ್ಲಿ ತೀರ್ಮಾನ ಆಗುದಿಲ್ಲ. ಇದ್ರೊಳಗೆ ಏನಾಗಿದೆ ಅಂತ ಹೇಳಿದ್ರೆ, ನಿಮ್ಗೆ ಮೆಕ್ಕೆಜೋಳ ಮತ್ತೆ ಉಳ್ಳಾಗಡ್ಡಿಗೆ ಉಳ್ಳಾಗಡ್ಡಿಗೆ ಸರ್ಕಾರ ಟೀಮು ಕಳಿಸಿತ್ತು. ಅವರು ಬಂದು ಅಧ್ಯಯನ ಮಾಡಿಕೊಂಡು ವರದಿ ತಗೊಂಡೋಗಿದ್ದಾರೆ. ಮತ್ತೆ ಮೆಕ್ಕೆಜೋಳಕ್ಕೆ ನಮ್ಮಿಂದನೂ ಎಲ್ಲ ಕಡೆಯಿಂದನೂ ಶಿಫಾರಸಾಗಿದೆ, ಗೌರ್ಮೆಂಟ್ ಆಫ್ ಇಂಡಿಯಾಗೆ ಹೋಗಿದೆ, ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಬರಬೇಕು. ಮೆಕ್ಕೆಜೋಳಕ್ಕೆ ಬರೋ ಸಾಧ್ಯತೆ ಜಾಸ್ತಿ ಇದೆ. ಉಳ್ಳಾಗಡ್ಡಿದು ತೀರ್ಮಾನ ಆಗತ್ತೆ ಅನ್ನೋದ್ರ ಬಗ್ಗೆಗೆ ಸರ್ಕಾರದಿಂದ ಪಾಸಿಟಿವ್ ಆಗತ್ತೆ ಅನ್ನೋ ಭರವಸೆಗಳು ಕಡಿಮೆ ಇದೆ. ಬಟ್ ಅದಕ್ಕೂ ನಾವೆಲ್ಲ ಒತ್ತಾಯಗಳು ಮಾಡಿದ್ದೀವಿ, ಬರೋ ಸಾಧ್ಯತೆ ನೋಡುವ. ಅಂದ್ರೆ ಮೆಕ್ಕೆಜೋಳಕ್ಕೆ ಬರೋ ಸಾಧ್ಯತೆ ಇರುವಷ್ಟು ಉಳ್ಳಾಗಡ್ಡಿ ಕಡೆಗೆ ಕಡಿಮೆ. ಇನ್ನು ನೀವು ಇನ್ನ ಕಬ್ಬಂದು ಕಬ್ಬಿನ ಬೆಳೆಗೆ ಹೋದ್ ಸಲ ಒಂದು ಮೀಟಿಂಗ್ ಮಾಡಿದ್ವಿ. ಈಗ ನಾಳೆ ಸಾಯಂಕಾಲಕ್ಕೂ ಮೀಟಿಂಗ್ ಕರೆದಿದ್ದೀನಿ. ಅವ್ರ ಜೊತೆ ನೀವೆಲ್ಲ ಬನ್ನಿ, ಅವಾಗ ಮಾತಾಡಿ ಇತ್ಯರ್ಥಪಡಿಸೋಕೆ ಪ್ರಯತ್ನ ಮಾಡುವ. ಹ್ಮ್ ಬೇಡಿಕೆ ಸರ್ಕಾರನೇ ಮುಂದೆ ಮುಂದೆ ಕೊಟ್ಟಿರೋ ತೀರ್ಮಾನಕ್ಕೆ ನಾವು ಒಪ್ಪೋದಿಲ್ಲ ಅಂತ ಹೇಳಕ್ಕೆ ಅಷ್ಟು ಸುಲಭವಾಗಿ ಯಾರಿಗೂ ಆಗುದಿಲ್ಲ. ಅದನ್ನು ಒಪ್ಪಿಸುವ, ಮಾತಾಡುವ. ಹ? ಇನ್ನು ಮಿಕ್ಕಿದ ಬೇಡಿಕೆಗಳು ಒಂದೇ ಸಲ ತೀರ್ಮಾನ ಮಾಡೋಕ್ಕಾಗೋದಿಲ್ಲ. ಸರ್ಕಾರಕ್ಕೆ ಎಲ್ಲಾದ್ರ ಬಗ್ಗೆಗೂ ಈ ಒಕ್ಕಣೆ ಕಣ ಮುಂಚೆ ಎಲ್ಲ ನಾವು ಚಿಕ್ಕ ಹುಡುಗರು ಹೋದ್ರೆ ಕಣದಲ್ಲಿ ಮನೆ ಕೊಡೋದು ಒಂದು ಚಂದ ಇತ್ತು. ಈ ಕಣ ನಮ್ ಬೇಡ ನಮ್ ಬೇಡ ಸರ್ಕಾರ ಮಾಡ್ಕೊಡ್ಲಿ ಅನ್ನೋ ಪರಿಸ್ಥಿತಿ ಬಂದಿದೀವಿ ನಾವು. ಆ ಆಯ್ತು. ಆ, ಬಿತ್ತನೆ ಬೀಜಗಳಲ್ಲಿ ಕಳಪೆ ಇತ್ತು ಅಂದ್ರೆ, ಯಾಕಂದ್ರೆ ಸರ್ಕಾರ ಬಿತ್ತನೆ ಬೀಜಕ್ಕೆ ನಾವು ಸಾಕಷ್ಟು ಕ್ರಮ ತಗೊಂಡು ಬಿತ್ತನೆ ಬೀಜ ಸ- ಸರಬರಾಜು ಮಾಡ್ತಿರ್ತೀವಿ. ಕಳಪೆ ಇರೋ ಸಾಧ್ಯತೆಗಳು ಕಡಿಮೆ, ಯಾಕಂದ್ರೆ ಸರ್ಕಾರ ತುಂಬಾ ಕಣ್ಣಲ್ಲಿ ಕಣ್ಣಿಟ್ಟು ತಂದಿರುತ್ತೆ. ಹಾಗಾಗೂ ಈ ಸಲ ಕೊಡುವಾಗ ಮತ್ತೊಮ್ಮೆ ಅದನ್ನ ಕರೆಕ್ಟ್ ಆಗಿದೆಯಾ ಅಂತ ಚೆಕ್ ಮಾಡೇ ಕೊಡುವಂಗೆ ಕ್ರಮ ತಗೊಂತೀವಿ. ಅದೇ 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 ಈ- ಈಗ ಮೊದ ಹುಟ್ಟಿದ ಗಂಡ್ ಮಕ್ಳೆಲ್ಲ ತುಂಡಾಗಿ ಹುಟ್ಟುತ್ತಾರೆ ಅಂತ ಯಾರ ಗ್ಯಾರಂಟಿ?
ಸರ, ಅವು ಬೀಜದ ಪ್ಯಾಕೆಟ್ ಕೋಟಾ ಮಟ್ಟದಾಗ ಆಗ್ಯಾವ್ರಿ ಅವು. ಅವ ಅವೆಲ್ಲ ಬೀಜ ಅಲ್ಲ ಅಲ್ರಿ, ಅವು ಕಳಪೆ ಮಟ್ಟದ ಬೀಜನ ಅದಾವ್ರಿ.
ಅಲ್ಲ, ಕಳಪೆ ಮಟ್ಟದ ಬರ್ದಂಗೆ ನೋಡ್ಕೊಂತೀವಿ. ಮೆಕ್ಕೆಜೋಳದ್ದು ಒಂದ್ ಎಂಟತ್ತು ದಿನದಲ್ಲಿ ಬರೋ ಸಾಧ್ಯತೆ ಹೆಚ್ಚಿದೆಯಪ್ಪ.
ಬ್ಯಾಡ್ರಿ ಸರ್, ನಾಳೆ ಚಾಲೂ ಮಾಡಿ ನೀವು ಓಪನ್ ಮಾಡಿದ್ರೆ
ನಾವೆಲ್ಲಪ್ಪ ಕೇಂದ್ರ ಸರ್ಕಾರದಿಂದ ಬರಬೇಕು.
ನೀವು ಸತ್ತ ಈಗ ಎಷ್ಟು ದಿನ ನಾಳೆ ಚಾಲೂ ಐತ್ರಿ ಅದ.
ಇಲ್ಲಿಂದ ಒಂದು ಹತ್ತು ದಿನ ಹಿಂದೆನೆ ಕೇಂದ್ರ ಸರ್ಕಾರಕ್ಕೆ ಹೋಗಿದ್ದೆ. ಅಲ್ಲಿಂದ ಬರುತ್ತೆ ಕೆಳಕ್ಕೆ ಅನ್ನೋದು ಮಾಹಿತಿ ಇರೋದು, ಕೆಳಗೆ ಬರುತ್ತೆ ಅಂತ.
ಹೂ ಅಂದ್ರೆ ಸಾಕ್ರಿ ನಮಗ.
ಅದು ಕೇಂದ್ರ ಸರ್ಕಾರದಿಂದ ಬಂತು ಅಂದ್ರೆ ಅವರು ಅಲ್ಲಿ ಸೈನ್ ಆಗ್ತಿದ್ದಂಗೆ ಇಲ್ಲಿ ಓಪನ್ ಮಾಡಿಸ್ತೀವಿ. ಏ ನಾವು ನಿಮ್ ಪರವಾಗಿ ಸರ್ಕಾರದ ಜೊತೆ ವಾದ ಮಾಡ್ತಿದ್ವಿ ಮರಯ.
ಅಲ್ಲೇ ಬ್ಯಾಂಕ್ ನೋಟಿಸ್ ಚಾಲೂ ಆಗ್ಯಾವ್ರಿ ಅಲ್ಲೇ.
ಆಗಲ್ಲ ಬಿಡ್ರಿ ಅದು.
ಬ್ಯಾಂಕ್ ಅದ್ರ ಬಗೆಗೆ ಸರ್ಕಾರದಿಂದ ಮಾತಾಡುವ, ಬೆಳೆ ಬೆಳೆ ಹೋಗಿರೋದ್ರಿಂದ ಲೋನ್ಗೆ ಏನ್ ಮಾಡ್ತಾ ಅಂತ ಕೇಳೋಣ.
ಸ್ಟ್ರೈಕ್ ಮಾಡಿದ್ರೆ ಎಲ್ಲ ನೀವು ಮಾಡ್ತೀರಿ, ಈಗ ಎಲ್ಲ ಬಂದ್ ಮಾಡಿದ್ರೆ.
ಸಾಹೇಬ್, ನಮ್ದು ಏನ ಮನವಿ, ಲಾಸ್ಟ್ ಟೈಮ್ ನಾವು ಹೋರಾಟ ಮಾಡಿದ್ವಿ ಸರ್, ಇಲ್ಲೇ ಮುಂಡರಗಿ, ಇಲ್ಲೇ ತಹಸೀಲ್ದಾರ್ ಆಫೀಸ್ ಮುಂದೆ ಸ್ಟ್ರೈಕ್. ಏ ಸರ್, ಸುಮ್ಮನೆ ಸುಮ್ಮನೆ. ಲಾಸ್ಟ್ ಟೈಮ್ ಇಲ್ಲೇ ಹೋರಾಟ ಮಾಡಿದ್ವಿ. ಅವಾಗ ಹೋರಾಟ ಮಾಡಿದಾಗ ಬರೇ ಹೆಸರಿಂದಷ್ಟ ಲುಕ್ಸಾನಿ ಕೊಡ್ತೇನೆ ಅಂತೇಳಿ ಹೇಳಿದ್ರು ನಮ್ಗೆ. ಅದ್ರ ನಂತರ ನಾವು ಎಲ್ಲಾ ಬೆಳೆ ಲಾಸ್ ಆಗ್ಯವು, ಎಲ್ಲಾ ಬೆಳೆಗೂ ಪರಿಹಾರ ಕೊಡ್ಬೇಕಂತೇಳಿ ನಾವು ಹೋರಾಟ ಮಾಡಿದ್ವಿ, ಮನವಿನೂ ಕೊಟ್ವಿ. ಯಾವ ಬೆಳೆದು ಇಲ್ಲಿವರೆಗೆ ಮನವಿ ಕೊಡ್ಲಿಲ್ಲ ಸಾಹೇಬ್, ಬೆಳೆ ಪರಿಹಾರ ಕೊಡ್ಲಿಲ್ಲ. ಸರ್ಕಾರದಿಂದ ಬೆಳೆ ಪರಿಹಾರ ಕೊಟ್ಟಿಲ್ಲ ಅಂದ್ರೆ ನಮ್ಮ ಯಾವ ಬೆಳೆನೂ ಲಾಸ್ ಆಗಿಲ್ಲ ಅಂತ ಅರ್ಥ ಐತಿ ಸಾಹೇಬ್ರ?
ಈ ಸಲ ಕೊಡ್ತಾ ಇದೀವಲ್ಲ ಮರಯ.
ಯಾವ ಬೆಳೆ?